ಓಂ ಶ್ರೀ ಸದ್ಗುರು ದೇವನೇ ನಮಃ. ಇಂದು ನಮ್ಮ ಗುರುಕುಲದ ಪ್ರಿನ್ಸಿಪ್ ಅಥವಾ ಜ್ಞಾನ ಸಮೃದ್ಧಿ ಗುರುಕುಲ ಕಲಿಯುವ ಮನೆಯ ಸಮೃದ್ಧಿ ಸಂಗಮೇಶ್ ನವಲಿರವರ ಇವತ್ತು ಎಷ್ಟನೇ ಬರ್ತಡೇ ಅಂತಂದ್ರೆ 11, 10 ವರ್ಷ ಮುಗಿದ 11ನೇ ಬರ್ತಡೇ. ಅದೇ ರೀತಿ ನಮ್ಮ ಇನ್ನೋರ್ವ ನಮ್ಮ ಗುರುಕುಲದ ಮಗುವಾದಂಥ ಅಪ್ಪಿನ ಹೆಸರೇನು? ಸಮರ್ಥ ಸಂಗಪ್ಪ ಆಂದೇಲಿ. ಆಯ್ತಾ? ಅವಂದು ಇವತ್ತು ಸೇಮ್ ದಿನಾನ ಹುಟ್ಟ್ಯಾರ ಅವ್ರು. ಅವಂದು ಇವತ್ತು 11ನೇ ಬರ್ತಡೇ ಆಯ್ತಾ? ಅದಕ್ಕೆ ದೇವರು ಇವರಿಗೆ ಆಯುಷ್ಯ, ಆರೋಗ್ಯ, ಸಮೃದ್ಧಿ, ಸಂಭ್ರಮ, ಸುಜ್ಞಾನ, ಸಕಲ ಸೌಭಾಗ್ಯಗಳನ್ನು ನೋಡ್ರಿ. ಸಮೃದ್ಧಿ, ಸಂಭ್ರಮ, ಸುಜ್ಞಾನ, ಸಕಲ ಸೌಭಾಗ್ಯಗಳನ್ನು ಹೌದಲ್ಲ? ಅನುಗ್ರಹಿಸ್ಲಿ. ಸುಖ, ಶಾಂತಿ ಅನುಗ್ರಹಿಸ್, ಶಾಂತಿ ಅನುಗ್ರಹಿಸ್ಲಿ. ನೋಡಿ, ಎಲ್ಲ ಇಲ್ಲೇ ಅದ, ನಮ್ಮ ಮನ್ಯಾಗ ಅದಾವ, ಹೌದಲ್ಲ? ಎಲ್ಲ ನಾ ವಿಶ್ ಮಾಡಾಗ ಅದನ್ನೇ ವಿಶ್ ಮಾಡ್ತಿರ್ತೇನೆ ಯಾವಾಗಲೂ ಬಾ ಮಂದಿಗೆ. ದೇವರು ನಿಮಗೆ ಸುಖ, ಶಾಂತಿ, ಶಾಂತಪ್ಪ, ಅನಸೂಯ ಅನುಗ್ರಹಿಸಲಿ. ಸುಖ, ಶಾಂತಿ, ಸಮೃದ್ಧಿ, ಸಂಭ್ರಮ, ಸುಜ್ಞಾನ, ಸಕಲ ಸೌಭಾಗ್ಯಗಳನ್ನು ಅನುಗ್ರಹಿಸಲಿ ಅಂತ ಶ್ರೀ ಸದ್ಗುರು ದೇವರ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ಅಂತ ಹಿಂಗ ವಿಶ್ ಮಾಡಿರ್ತೇನೆ ನಾ ಬಾ ಮಂದಿ. ಆಯ್ತಾ? ಯಾಕಂದ್ರ ನಮಗೆ ದೇವರ ಆ ಒಂದು ಆಶೀರ್ವಾದ ಮಾಡಿದ, ಆ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತೇಳಿ. ಅದಕ್ಕೀಗ ನಾವು ಫಸ್ಟ್ಲೇಕ ಸಮೃದ್ಧಿದ ಬರ್ತಡೇ ಸಾಂಗ್ ಹಾಡೋನು, ಆಮ್ಯಾಗ ಸಮರ್ಥಂದ ಹಾಡೋಣ. ಆಯ್ತಾ? 1, 2, 3, ಸ್ಟಾರ್ಟ್. ಈಗ ಅದೇ ರೀತಿ ನಮ್ಮ ಸಮರ್ಥಂದ ಹಾಡೋಣ. 1, 2, 3, ಸ್ಟಾರ್ಟ್. ಸುಜ್ಞಾನ, ಸಂಭ್ರಮ ಕೊಡು, ಅಕ್ಕ ಕೊಡು.
ಸುಜ್ಜು ಹಿಡ್ಕೊ. ಬಲಗೈಲಿ ಹಿಡ್ಕೊ, ಬಲಗೈಲಿ.
ಅಕ್ಕ ಕೊಡ.
ಅಕ್ಕ ಕೊಡು, ಅಕ್ಕ ನಿಮ್ಗೆ ಆಮೇಲೆ ಕೊಡ್ತಾ.
ಹಾ, ನೀ ಆ ಕಡೆ ಸೈಡ್ ನಿಂದ್ರ. ಹಾ, ಫೋಟೋ ತೆಗಿ, ಫೋಟೋ ತೆಗಿ.
ಸುದ್ದ ಬರಂಗ್ ಸರಿಪಾನಿ.
ಆಮೇಲೆ ಆ ಅಪ್ಪ್ಯಾಗ ಕೊಡಾಕ ಒಂದು ಬಿಲ್ಲು, ಆಮೇಲೆ ರಬ್ಬರು, ಶಾರ್ಪ್ನರು, ಸ್ಕೇಲು ಎಲ್ಲ ಅದ. ಆಯ್ತಾ? ಇದನ್ನ ಆ ಎಲ್ಲ ಹಾಸ್ಟೆಲ್ ಮಕ್ಕಳಿಗೂ ಇವತ್ತ ಸಮೃದ್ಧಿ ಕೈಯಾರೆ ಏನ್ ಮಾಡ್ತಾ ಗಿಫ್ಟ್ ಕೊಡ್ತಾರೆ. ಬರ್ರಿ, ಒಂದನೇದವರು ಸಣ್ಣವರಿಂದ ಬರ್ರಿ.
ಅಭಿ ಅಭಿ.
ಸಣ್ಣವ್ರು ಯಾರದ? ಹಾ, ಬಾ ಅಭಿ.
ಹಂಗ ಪಾಳೆ ಕಚ್ರ.
ಹಾ, ಹಂಗೆ ಪಾಳೆ ಕಟ್ಟಿ ಬರೋಣ.
ಅಪ್ಪಾಜಿ. ಹಾ, ಮುತ್ತು, ಸ್ನೇಹ,
ಹ್ಮ್, ಸಣ್ಣವ್ರಿಂದ.
ಅನ್ವಿತಾ, ನಿಖಿತಾ, ಹಾಸ್ಟೆಲ್ ಅವರಷ್ಟೇ.
ಹ್ಮ್.